ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿದೆ ಚಿಕ್ಕಬಳ್ಳಾಪುರ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೊಂದಿಕೊಂಡಿದೆ. ಇಂತಹ ಜಿಲ್ಲಾ ಕೇಂದ್ರದ ನಡುವೆಯೇ ಹಾದು ಹೋಗಿದೆ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕು. ರಾಷ್ಟ್ರೀಯ ಹೆದ್ದಾರಿ ಯಾವುದೇ ನಗರದ ಮೂಲಕ ಹಾದು ಹೋದರೂ ಅದು ಹೆಚ್ಚು ಅನುಕೂಲ ನಿಜ. ಆದರೆ ಅದೇ ರಾಷ್ಟ್ರೀಯ ಹೆದ್ದಾರಿ ಸಮರ್ಪಕ ನಿರ್ಮಾಣ ಮತ್ತು ನಿರ್ವಹಣೆ ಮಾಡದ ಕಾರಣ ಮುಳುವಾಗಿ ಪರಿಣಮಿಸಿದೆ. ಅಷ್ಟೇ ಅಲ್ಲ, ಹೆದ್ದಾರಿಯಲ್ಲಿ ಸಾವಿನ ಸರಣಿಯೇ ಮುಂದುವರೆದಿದ್ದು, ಇದಕ್ಕೆ ಪರಿಹಾರ ಹುಡುಕಲು ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ವಿಫಲವಾಗಿರುವುದು ಮಾತ್ರ ವಿಪರ್ಯಾಸ.
ಈಗ ಇಲ್ಲಿ ಒನ್ ವೇ ಒನ್ ರೋಡ್ ಇದೆ, ಬ್ರಿಡ್ಜ್ ಇದೆ. ಈ ಕಡೆಗೆ ಹೋಗ್ಲಿಕ್ಕೆ ಒನ್ ವೇ ಮಾತ್ರ ಬ್ರಿಡ್ಜ್ ಇದೆ, ಇನ್ನೊಂದು ಕಡೆ ಬ್ರಿಡ್ಜ್ ಇಲ್ಲ. ಸೊ ಆಗಿಂದ ನಾವು ಟೂ ವೀಲರ್ಸ್ ಹೋಗ್ಬೇಕಾದ್ರೆ ಭಾಳ ಅನಾನುಕೂಲ ಆಗಿದೆ. ಈ ಈಶಾ ಆಗಿರೋದ್ರಿಂದ ಭಾರಿ ಟ್ರಾಫಿಕ್ ಆಗಿದೆ. ಈ ಸಿಗ್ನಲ್ ಇಲ್ಲ, ಪೊಲೀಸ್ ಇಲ್ಲ, ಅನ್ಕಂಟ್ರೋಲ್ಡು. ಡೈಲಿ ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಆಗ್ತಾನೇ ಇದೆ. ಭಯದಿಂದ ಓಡಾಡೋ ಪರಿಸ್ಥಿತಿ ಬಂದುಬಿಟ್ಟಿದೆ ನಮಗೆ. ಈ ಬೈಪಾಸಲ್ಲಿನೂ ಬೈಪ್ ಸರ್ವಿಸ್ ರೋಡೇ ಆಗಿದೆ, ಸರ್ವಿಸ್ ರೋಡಾದ್ರೂ ವೇಸ್ಟ್ ಆಗಿಬಿಟ್ಟಿದೆ. ಆ ಕಡೆಯಿಂದ ಈ ಕಡೆ ಟರ್ನ್ ಮಾಡೋಕ್ಕಾಗೋದಿಲ್ಲ. ಮತ್ತು ಅಲ್ಲಿ ಒನ್ನೆನಳ್ಳಿಗೆ ಹೋಗಿ ಯೂ ಟರ್ನ್ ಮಾಡೋ ಅಲ್ಲಿ ಮತ್ತೆ ಅದು ಪ್ರಾಬ್ಲಮೇನೆ. ಇದು ಅವೈಜ್ಞಾನಿಕವಾಗಿ ಬ್ರಿಡ್ಜ್ ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಇದು ಮಾಡಬೇಕಾಗ್ತದೆ ಇದನ್ನು. ಇದು ಪುಟ್ಟಪರ್ತಿ, I mean ಹೈದ್ರಾಬಾದ್ಗೆ ಹೋಗುತ್ತೆ, ಬ್ಯಾಂಗ್ಳೂರ್ ಟು ಹೈದ್ರಾಬಾದ್ ರೋಡ್ ಇದು.
ಬೆಂಗಳೂರು ಹೈದರಾಬಾದ್ ಮಹಾನಗರಗಳಿಗೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕು ದೇಶದಲ್ಲಿಯೇ ಅತಿ ಉದ್ದದ ಹೆದ್ದಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಸಿಲ್ಕ್ ಮಿಲ್ಕ್, ಪುಷ್ಪ, ಹಣ್ಣು ಮಾತ್ರವಲ್ಲ, ಇಡೀ ರಾಜಧಾನಿ ಬೆಂಗಳೂರಿಗೆ ಎಂ ಸ್ಯಾಂಡ್, ಜಲ್ಲಿ ಸೇರಿದಂತೆ ಇತರೆ ಕಟ್ಟಡ ನಿರ್ಮಾಣ ಪರಿಕರಗಳನ್ನು ಒದಗಿಸುವ ಜಿಲ್ಲೆಯಾಗಿಯೂ ಚಿಕ್ಕಬಳ್ಳಾಪುರ ಕುಖ್ಯಾತಿ ಪಡೆದಿದೆ. ಜೊತೆಗೆ ಪ್ರವಾಸಿ ತಾಣಗಳು, ಗಿರಿಧಾಮಗಳ ನಾಡು ಎಂಬ ಖ್ಯಾತಿಯೂ ಈ ಜಿಲ್ಲೆಗಿದೆ. ಇಷ್ಟೆಲ್ಲ ಪ್ರಖ್ಯಾತಿ ಮತ್ತು ಕುಖ್ಯಾತಿ ಪಡೆದಿರುವ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದ ಮೂಲಕವೇ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕು ಹಾದು ಹೋಗಿದೆ. ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಬಳಿ ಒಂದೇ ಕಡೆ ಸೇತುವೆ ನಿರ್ಮಾಣ ಮಾಡಲಾಗಿದ್ದು, ಮತ್ತೊಂದು ಕಡೆ ಅದೇ ಸೇತುವೆ ಕೆಳಗೆ ರಸ್ತೆ ಹಾದು ಹೋಗಿದೆ. ಇದು ಅವೈಜ್ಞಾನಿಕ ಕಾಮಗಾರಿಯಾಗಿದ್ದು, ಹೈದರಾಬಾದ್ ಕಡೆಯಿಂದ ಬೆಂಗಳೂರಿಗೆ ಹೋಗುವ ವಾಹನಗಳು ಅತಿಯಾದ ವೇಗವಾಗಿ ಚಲಿಸುತ್ತದೆ. ಹಾಗೆ ಚಲಿಸುವ ವಾಹನಗಳು ಈ ಸೇತುವೆಯ ಬಳಿ ಗೊಂದಲ ಉಂಟಾಗಿ ಅಪಘಾತವಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ಇನ್ನು ಚಿಕ್ಕಬಳ್ಳಾಪುರ ನಗರದಿಂದ ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ಹಾದಿಯಲ್ಲಿ ವಾಹನಗಳು ವೇಗವಾಗಿ ಸಂಚರಿಸುತ್ತವೆ. ಇದರಿಂದ ಪದೇ ಪದೇ ಅಪಘಾತಗಳು ಸಂಭವಿಸಿ ಸಾವು ನೋವುಗಳಾಗಿರುವ ಘಟನೆ ಸಾಕಷ್ಟಿವೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಅಧಿಕಾರಿಗಳು ಇಲ್ಲಿನ ಗೊಂದಲ ನಿವಾರಣೆಗೆ ಯಾವುದೇ ರೀತಿಯ ಪರಿಹಾರ ಕ್ರಮ ಕೈಗೊಂಡಿಲ್ಲ.
ಕನಿಷ್ಠ ಹಾಕಿದ ಸಿಗ್ನಲ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಇದರಿಂದ ಹೈದರಾಬಾದ್ ಕಡೆ ಹಾಗೂ ಬೆಂಗಳೂರು ಕಡೆ ಹೋಗುವವರಿಗೆ ಗೊಂದಲ ನಿರ್ಮಾಣವಾಗುತ್ತಿದೆ.
ಇದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಲವತ್ತ್ನಾಲ್ಕರಲ್ಲಿ ಸಂಚಾರ ಮಾಡಬೇಕಂದ್ರೆ ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡಬೇಕು. ಪೆರಸಂದ್ರ ವಾಪಸಂದ್ರ ಬ್ರಿಡ್ಜ್ ಹತ್ರ ಬಂದು ನಾವು ಟರ್ನ್ ಮಾಡ್ಕೊಬೇಕಂತಂದರೆ ಹತ್ತರಿಂದ ಹದಿನೈದು ನಿಮಿಷ ನಿಲ್ಲಿಸ್ಬೇಕು. ಅವಳಿ ಅಂತಂದರೆ ಟಿಪ್ಪರ್ ಲಾರಿಗಳವರು ಸುಮಾರು ಸ್ಪೀಡ್ ಅಂತಂದರೆ ನೂರು ನೂರ ಐವತ್ತರಲ್ಲಿ ಇರ್ತಾರೆ. ಒಂದು ಸೈಡ್ ಫ್ಲೇವರ್ ಮಾಡಿದ್ದಾರೆ, ಇನ್ನೊಂದು ಸೈಡ್ ಫ್ಲೇವರ್ ಮಾಡಿಲ್ಲ. ಇಲ್ಲಿ ನಾವು ಟರ್ನ್ ಮಾಡ್ಕೊಬೇಕಂದ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಗಾಡಿ ನಿಲ್ಲಿಸ್ಬೇಕು. ಗಾಡಿ ನಿಲ್ಲಿಸಿದ್ವಿ ಅಂತೇಳಿ ಸ್ವಲ್ಪ ಯಾಮಾರಿ ಏನಾದರೂ ಮುಂದೆ ಪಾಸಾದರೆ ಟಿ ಹೊಡ್ಕೊಂಡು ಹೊರ್ಟೋಗ್ತಾರೆ. ಟಿಪ್ಪರ್ಗಳವರು ಬಾ ಲಾಂಗ್ ಗಾಡಿಗಳವ್ರು ಜಾಸ್ತಿ ಹಾವಳಿ ಇದೆ. ದಯವಿಟ್ಟು ಇದರಿಂದ ಇಲ್ಲೊಂದು ಫ್ಲೇವರ್ ಮಾಡಿ ಜನತೆಗೆ ರಕ್ಷಣೆ ಕೊಟ್ಟು ಅದರ ಸಹಕರಿಸಬೇಕಾಗಿ ಅಂತೇಳಿ ನಿಮ್ಮಲ್ಲಿ ಮನವಿ. ನಾ ನಮ್ಮ ಪಾಲಿಕೆ ಸಿಗ್ನಲ್ಲು ಇಲ್ಲ, ಇಲ್ಲಿ ಒಂದು ಹಂಸೂ ಇಲ್ಲ. ಇಲ್ಲಿ ಟರ್ನ್ ಮಾಡ್ಕೊಬೇಕಂದ್ರೆ ಟ್ರಾಫಿಕ್ ಪೊಲೀಸು ಇಲ್ಲ, ಏನೂ ಇಲ್ಲ. ಇಲ್ಲಿ ಭಾರಿ ಅನಾಹುತ. ಅದು ವಾರಕ್ಕೇನಿಲ್ಲ ಅಂತಂದ್ರೆ ಒಂದು ಐದು ಆರು ಆಕ್ಸಿಡೆಂಟ್ ಅಂತೂ ಕನ್ಫರ್ಮ್ ಆಗಿ ಆಗ್ತಾ ಇರ್ತೈತೆ.
ಇನ್ನು ಅಗತ್ಯ ಇರುವ ಕಡೆ ಸೇವಾ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕಿದೆ. ಅಷ್ಟೇ ಅಲ್ಲ, ಕೆಲ ಸೇತುವೆಗಳ ನಿರ್ಮಾಣವನ್ನು ಸಮರ್ಪಕವಾಗಿ ಮಾಡಿಲ್ಲ. ಇದರಿಂದ ಮರಸನಹಳ್ಳಿ ಸೇರಿದಂತೆ ಇತರೆ ಕಡೆಗಳಲ್ಲಿ ಸೇವಾ ರಸ್ತೆಗಳಿಲ್ಲದೆ ಅಪಘಾತಗಳು ನಡೆಯುವುದು ಸಾಮಾನ್ಯವಾಗಿದೆ. ಇಷ್ಟೆಲ್ಲ ಅವಾಂತರಗಳು ನಡೆಯುತ್ತಿದ್ದರೂ ಸಂಬಂಧಿಸಿದ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮಾತ್ರ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತಿಸುತ್ತಿರೋದು ಮಾತ್ರ ವಿಪರ್ಯಾಸ. ತುರ್ತು ಕರೆ ಮಾಡಲು ಈ ಹಿಂದೆ ಅಳವಡಿಸಿದ್ದ ದೂರವಾಣಿಗಳು ಮತ್ತು ಕುಡಿಯುವ ನೀರಿನ ಟ್ಯಾಂಕ್ಗಳನ್ನು ಕಾಟಾಚಾರಕ್ಕೆ ಎಂಬಂತೆ ನಿರ್ಮಿಸಲಾಗಿದ್ದು, ಅವುಗಳು ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿವೆ. ಸರ್ವಿಸ್ ರಸ್ತೆ ನಿರ್ಮಾಣ, ತುರ್ತು ಕರೆಗಳ ದೂರವಾಣಿ ದುರಸ್ತಿ, ನೀರಿನ ಟ್ಯಾಂಕ್ಗಳ ದುರಸ್ತಿ ಮತ್ತು ನಿರ್ವಹಣೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮರೆತು ಎಷ್ಟೋ ಕಾಲವಾಗಿದೆ. ಇನ್ನು ಟೋಲ್ ವಸೂಲಿ ಮಾಡುವ ಈ ಹೆದ್ದಾರಿ ಪ್ರಾಧಿಕಾರ ಹೆದ್ದಾರಿಯಲ್ಲಿ ಬಿದ್ದಿರುವ ಹೊಂಡಗಳನ್ನು ಮುಚ್ಚಲು ಮಾತ್ರ ಮುಂದಾಗುತ್ತಿಲ್ಲ.
ಒಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸಮರ್ಪಕ ಕಾರ್ಯನಿರ್ವಹಣೆ ಮಾಡದ ಕಾರಣ ಹೆದ್ದಾರಿಯಲ್ಲಿ ಅಪಘಾತಗಳು ಹೆಚ್ಚಾಗುತ್ತಿದ್ದು, ಅಗತ್ಯ ಇರುವ ಕಡೆ ಸೇವಾ ರಸ್ತೆಗಳ ನಿರ್ಮಾಣ, ಸೇತುವೆಗಳ ಸಮರ್ಪಕ ನಿರ್ಮಾಣ ಸೇರಿದಂತೆ ಇತರೆ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಆದರೆ ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಗಮನ ಹರಿಸಲಿದ್ದಾರಾ ಎಂಬುದನ್ನು ಕಾದು ನೋಡಬೇಕಿದೆ. Ramesh T M, C T V news, Chikkaballapur.